Hi friends, welcome back to my channel. ಇವತ್ತಿನ ದಿವಸ ನಾವು ಅಡವಿ ಕರ್ಚಿಕಾಯಿಯನ್ನು ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಇದು ನಮ್ಮ ಜಮೀನಲ್ಲಿ ಸಿಗುತ್ತೆ ನೋಡಿ, ಯಾವ ರೀತಿ ಮಾಡೋಣ ಅಂತ ನೋಡೋಣ. ಇದೇ ನೋಡಿ adavikarchikaayi. ಈ adavikarchikaayi ಈ ರೀತಿ ನಾವು ಅದನ್ನು ಸೋಸ್ಕೋಬೇಕು. ಅಂದರೆ ತುಂಬಿರ್ತಾವಲ್ಲ ಅವನ್ನೆಲ್ಲ ತೆಗಿಬೇಕು. ತೆಗೆದು ಈ ರೀತಿ ಸಪ್ರೇಟಾಗಿ ಮಾಡ್ಕೋಬೇಕು. ಇವು ಹದಿನೈದು ರೂಪಾಯಿಗೆ ಒಂದು ಪಾವು ಅಂತ ಸಿಗುತ್ತೆ ನಮ್ಮ ಸೈಡು. ನಂತರ ಇದನ್ನ ನೀರಲ್ಲಿ ಚೆನ್ನಾಗಿ ಎರಡು ಬೇರೆ ತೊಳ್ಕೊಬೇಕು. ಇವಾಗ ನೋಡಿ, ಒಂದು ತವಾ ಅಥವಾ ಹಂಚು, ರೊಟ್ಟಿ ಮಾಡೋ ಹಂಚಿರುತ್ತೆ, ಅದನ್ನ ಇಟ್ಕೊಂಡು ಗ್ಯಾಸ್ ಮೇಲೆ ಇದನ್ನ ತೊಳೆದಂತ ಕರ್ಚಿಕಾಯಿಯನ್ನ ಇಲ್ಲಿ ಹಾಕಿ ಹುರ್ಕೋಬೇಕು. ಚೆನ್ನಾಗಿ ಹುರ್ಕೋಬೇಕು. ಅದು ಯಾವ ರೀತಿ ಅಂದ್ರೆ ಸ್ವಲ್ಪ ಕಂಪು, ಕಪ್ಪು ಮತ್ತು ಕೆಂಪು ಆಗೋ ರೀತಿಯಲ್ಲಿ ಅದನ್ನ ಚೆನ್ನಾಗಿ ಹುರ್ಕೋಬೇಕು.
ಇವು ಗ್ರೀನ್ ಕಲರ್ ಇರೋದು ಲೈಟಾಗಿ ಕಪ್ಪಾಗೋವರೆಗೂ ಹುರ್ಕೋಬೇಕು. ಇದು ಹುರ್ಕೊಂತಿರೋಣ. ಇದ್ರ ಜೊತೆಗೆ ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ನ ನಾವು ರೆಡಿ ಮಾಡ್ಕೊಳೋಣ.
ಚೆನ್ನಾಗಿ ಸ್ವಲ್ಪ ಕಪ್ಪಾಗೋವರೆಗೂ ಬಾಡೋವರೆಗೂ ಹುರಿಬೇಕು.
ಒಂದು ಟೇಬಲ್ ಸ್ಪೂನ್ ಎಣ್ಣೆಯನ್ನು ಈ ಕಾರ್ಚಿಕಾಯಿ ಹುರಿಲಿಕ್ಕೆ ಹಾಕೋಬೇಕು.
ಇವಾಗ ಚೆನ್ನಾಗಿ ಮತ್ತೆ ಅದನ್ನು ಬಾಡಿಸ್ಬೇಕು. ಇವಾಗ ಅದನ್ನು ಚೆನ್ನಾಗಿ ಬಾಡಿದ ನಂತರ ಅದನ್ನು ಒಂದು ಬೌಲಲ್ಲಿ ಅಥವಾ ಪ್ಲೇಟಲ್ಲಿ ನಾವು ತೆಗೆದುಕೊಂಡ್ಬಿಡಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಬಾಡಿದಾವೆ. ನಂತರ ಇದಕ್ಕೆ ಒಂದು ಬೌಲನ್ನು ಹಿಂಗೆ ಹಾಕ್ಬಿಡಿ, ಅದು ಚೆನ್ನಾಗಿ ಬಾಡುತ್ತೆ.
ನೋಡಿ, ಇದಕ್ಕೆ ತಕ್ಕನಾಗಿ ಈರುಳ್ಳಿ ಬೇಕು, ಸ್ವಲ್ಪ ಖಾರ ಪುಡಿ, ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ, ಸ್ವಲ್ಪ ಕರಿಬೇವು ಮತ್ತು ಆಯಿಲ್. ಸ್ವಲ್ಪ ಆಯಿಲ್ನ ಹಾಕ್ಕೋಬೇಕು. ನಂತರ ಇದಕ್ಕೆ ಸಾಸಿವೆ ಅದು ಏನೋ ಹಾಕ್ಕೋಬಾರ್ದು, ಈರುಳ್ಳಿಯನ್ನು ಹಾಕೋಬೇಕು.
ಈರುಳ್ಳಿಯನ್ನು ಹಾಕ್ಕೊಂಡು ಚೆನ್ನಾಗಿ ಈರುಳ್ಳಿ ಬಾಡಿಸ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಉಪ್ಪು ಹಾಕಿದರೆ ಈರುಳ್ಳಿ ಬೇಗನೆ ಬಾಡುತ್ತೆ. ಈರುಳ್ಳಿ ಕೆಂಪಗೆ ಬರೋವರೆಗೂ ಕರಿಬೇವು ಹಾಕಬೇಕು ಸ್ವಲ್ಪ. ನೋಡಿ, ಉಪ್ಪು ಹಾಕಿದ ತಕ್ಷಣ ಬೇಗನೆ ಬಾಡಿದು ಈರುಳ್ಳಿ. ಭಾಳ ಸಿಂಪಲ್ ಇದೆ ರೆಸಿಪಿ ಮಾಡೋದು. ಜೋಳದ ರೊಟ್ಟಿಯಲ್ಲಿ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಅರಿಶಿನವನ್ನು ಹಾಕ್ಕೋಬೇಕು. ಅರಿಶಿನ ಹಾಕ್ಕೊಂಡ್ಮೇಲೆ ನಾವು ನಾವೇನು ಹುರಿದಿಟ್ಕೊಂಡಿರ್ತೀವಲ್ಲ ಈ adavikarchikaayi ಅಂತ, ಇದನ್ನು ಹಾಕ್ಕೊಂಬಿಡ್ಬೇಕು. ಖಾರ ಹಾಕ್ಬಾರ್ದ್ರಿ, ಖಾರ ಹಾಕಿದ್ರೆ ಎಲ್ಲ ಫುಲ್ ಘಾಟ ಆಗ್ಬಿಡ್ತೈತಿ. ನೀವು ಒಟ್ಟು ಘಾಟಾಗಿ ಫಸ್ಟ್ ಇದನ್ನು ಎಣ್ಣೆ ಒಳಗೆ ತಾಳಿಸ್ಕೋಬೇಕು ರೀ. ಈರುಳ್ಳಿ ಜಾಸ್ತಿ ಇದ್ದರೆ ಇದು ಚೆನ್ನಾಗಿರುತ್ತೆ ರೀ. ಸ್ವಲ್ಪ ಚೆನ್ನಾಗಿ ಬಾಡ್ಬೇಕು ರೀ ಇದು. ನೋಡಿರಿ, ಈ ರೀತಿ ಚೆನ್ನಾಗಿ ಬಾಡ್ಬೇಕು. ಈಗ ಬಾಡ್ಯಾವ್ರಿ. ಇದಕ್ಕೆ ನಾವು ಖಾರ ಪುಡಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಖಾರ ಪುಡಿ ಹಾಕ್ಕೋಬೇಕು ರೀ. ಜಾಸ್ತಿ ಖಾರ ತಿನ್ನೋರಿದ್ರೆ ಜಾಸ್ತಿ ಖಾರ ಹಾಕ್ಕೋಬೇಕು ರೀ. ಉರಿನ ಸಣ್ಣ ಇಟ್ಕೋಬೇಕು ರೀ, ಒಲೆ ಉರಿ, ಇಲ್ಲಾಂದ್ರೆ ಹೊತ್ತು ಬಿಡ್ತೈತೆ ರೀ ಅದು. ಬಿಸಿ ಬಿಸಿ ಜೋಳದ ರೊಟ್ಟಿ, ಖಡಕ್ ಜೋಳದ ರೊಟ್ಟಿ ಎರಡರ ಜೊತೆಗೆ ಚೆನ್ನಾಗಿ ಆಗ್ತೈತೆ ರೀ. ಇದಕ್ಕೇನು ನೀರು ಮುಟ್ಸಂಗಿಲ್ಲ ರೀ, ನೀರು ಮುಟ್ಸ್ಬಾರ್ದು ರೀ. ಭಾಳ ಆರೋಗ್ಯಕ್ಕೆ ಒಳ್ಳೇದು ರೀ ಈ ಪಲ್ಯ. ನೋಡ್ರಿ, ಇದು ಕಸ ಅಂತ ಬಿಡ್ತಾರೆ ಇದನ್ನು. ಕಸದಾಗೂ ಈ ಥರದ್ದೊಂದು ಆರೋಗ್ಯ ಇರುತ್ತೆ ಅನ್ನೋದು ಈ ಕಾಯಿ ಮೇಲೆ ಗೊತ್ತಾಗತ್ತೆ ರೀ. ಇಟ್ಟಾರಿ ಸಣ್ಣ ಉರಿ ಮೇಲೆ ಒಂದು ಸ್ವಲ್ಪ ಇದನ್ನು ಬಾಡಿಸ್ಬೇಕು ರೀ. ಆಯ್ತು ರೀ, ಪಲ್ಯ ಆಯ್ತು. ಈಗ ಇದನ್ನು ನಾವು ಒಂದು ಬೌಲಿಗೆ ತೊಗೊಂಬಿಡ್ತೇನೆ ರೀ.
ಬರೀ ಎಣ್ಣೆಗೆ ತಳಸಿವ್ರಿ ಇದನ್ನು, ಏನೂ ಹಾಕಿಲ್ರಿ, ನೀರು ಹಾಕಿಲ್ರಿ ಇದಕ್ಕೆ. ಇಷ್ಟು ಚೆನ್ನಾಗಾಗೈತೆ ರೀ ಪಲ್ಯ.
ನೀವು ಮನೇಲಿ ಟ್ರೈ ಮಾಡಿರಿ, ತಿನ್ನಿರಿ, ಭಾಳ ಚಲೋ ಇರ್ತೈತಿ. ರೊಟ್ಟಿ ಒಳಗೆ ಮಸ್ತ್ ಆಗತ್ತೆ ರೀ ಪಲ್ಯ. ನಮ್ಮ ವಿಡಿಯೋಗೆ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಭೇಟಿ ಆಗ್ತೀನಿ ರೀ. Thank you.